ನಮಸ್ಕಾರ. ಇದು ನಾವು ಬಿಜಾಪುರ ಸಮೀಪ ತೆಗೆದುಕೊಂಡಿರತಕ್ಕಂಥ ಜಮೀನು. 2 ವರ್ಷದ ಹಿಂದೆ ತಗೊಂಡಾಗ ಹಿಂಗಿತ್ತು. ಈಗ ನಾವು ಇಲ್ಲೆಲ್ಲ ಗಿಡ ನೆಡಾಕತ್ತೀವಿ. ಈ ತಿಂಗಳು ಇಲ್ಲಿ ಟೆಂಪ್ರೇಚರ್ 42 ಡಿಗ್ರಿವರೆಗೂ ಹೊಂಟೈತಿ. ನೀರಂತೂ ಇಲ್ಲ ಇಲ್ಲ. ಆದರೂ ಇವು ಇನ್ನೂ ಜೀವ ಹಿಡ್ಕೊಂಡು ನಿಂತಾವು. ಇದು ನಮ್ಮ ಕೈ ತೋಟ. ಇಲ್ಲಿ ನಾವು ಮನೆಗೆ ಬೇಕಾಗಿರುವಂಥ ಕಾಯಿಪಲ್ಯಗಳು, ಸೊಪ್ಪಿನ ಗಿಡಗಳು, ಮೆಡಿಸಿನಲ್ ಪ್ಲ್ಯಾಂಟ್ಸು, ಒಂದಿಷ್ಟು ಬಳ್ಳಿಗಳು. ಇದು ಫ್ಯಾಷನ್ ಫ್ರೂಟ್ ಗಿಡ, ಇದು ಲೆಮನ್ ಗ್ರಾಸು. ಇಲ್ಲಿ ಒಂದಿಷ್ಟು ನರ್ಸರಿ ಮಾಡ್ಕೊಂಡಿದ್ದೀವಿ. ಇವೆಲ್ಲ ನೇರಳೆ ಹಣ್ಣಿನ ಗಿಡಗಳು. ಈ ಸಲ ಮಳೆ ಶುರು ಆದಮೇಲೆ ಹಚ್ಚಬೇಕು. ಒಂದೆರಡು ಬಾಳೆ ಗಿಡ, ಅವು ಒದ್ದಾಡಕತ್ತಾವ ಬೆಳ್ಯಾಕ. ಕಬ್ಬು ಟ್ರೈ ಮಾಡಿದ್ದೀವಿ, ಒಂದು ನಾಲ್ಕೈದು ಹಚ್ಚಿ ನೋಡೀವಿ ಹೆಂಗೆ ಬರ್ತೈತೆ ಅಂತೇಳಿ. ಎಲ್ಲ ಒಣಗಿ ಹೆಂಗಾಗ್ಯಾವ ನೋಡಿರಿ. ಈ ಮುಂದಿನ ವರ್ಷ ಹಚ್ಚಬೇಕು ಬೇಡ ಅಂತ ವಿಚಾರ ಮಾಡ್ಬೇಕು. ಪಪ್ಪಾಯ ಹಚ್ಚೇವಿ, ಒಂದು ಕಾಯಿ ಬಿಟ್ಟಿಲ್ಲ, ಯಾಕಂತ ಗೊತ್ತಾಗವಲ್ದು. ಇಲ್ಲಿ ಒಂದು ಸಣ್ಣದು ಪಾಂಡ್ ಮಾಡಿದ್ದೀವಿ ರೀ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕುಡಿಯೋಕೆ ನೀರು ಇರಲಿ ಅಂತೇಳಿ. ಇದ್ರೊಳಗೆ ಒಂದು ಹನಿ ನೀರು ಉಳಿವಲ್ದು. ಒಂದು ಕಮಲ ಗಿಡ ಹಚ್ಚಿದ್ವಿ, ಅದು ಒಣಗಿ ಹೊಂಟೈತಿ. ಇಲ್ಲಿ ನೋಡ್ರಿ, ಇದು ಸಿಹಿ ಗೆಣಸು. ಮೊನ್ನೆ ದೇಸಾಯಿ ಅವ್ರ ತೋಟಕ್ಕೆ ಹೋದಾಗ ತೊಗೊಂಬಂದು ಒಂದೆರಡು ಕಡ್ಡಿ ಚುಚ್ಚಿದ್ದೀವಿ, ಹೆಂಗೆ ಹಬ್ಬಿಟ್ಟೈತೆ ನೋಡ್ರಿ. ನೀರು ಕೊಟ್ಟರೆ ಈ ಜಾಗದಾಗ ಎಲ್ಲನೂ ಚಲೋ ಬರ್ತೈತಿ. ನೋಡೋಣ ರೀ, ಈ ವರ್ಷ ನಮ್ಮ ಮಳೆ ಚಲೋನ ಆಗತ್ತಾರು, ಆದರೆ ನಮ್ಮ ತೋಟ ಚಂದ ಆಗ್ಬೋದು.